ಮನೆಯಿಂದನೂ ಮುಖ್ಯಸ್ಥರಿಂದನೂ ಕಣ್ಣು ತಪ್ಪಿಸ್ಬಿಟ್ರಿ, ಸಮಾಜದಿಂದನೂ ಕಣ್ಣು ತಪ್ಪಿಸ್ಬಿಟ್ರಿ, ನೋ ಪ್ರಾಬ್ಲಮ್. ಅದಕ್ಕೇನು ಮಾಡ್ತದೆ ನೆಕ್ಸ್ಟ್ ನಿಸರ್ಗ ನೋಡ್ತಾ ಇರ್ತದೆ. ಇದು ಈ ನಿಸರ್ಗ ಕಣ್ಣೆಲ್ಲೈತೆ ಅಂತಂದರೆ ನಿಸರ್ಗ ಕಣ್ಣಿಲ್ಲ, ಎಲ್ಲವೂ ಕಣ್ಣೇ. ಅದು ಗಿಡ, ಮರ, ಹಣ್ಣು, ಕಾಯಿ, ಆಕಾಶ, ಏನೇನು ಪಂಚತತ್ವಗಳಿದೆ, ಪ್ರಕೃತಿ ಇದೆ, ಸೃಷ್ಟಿ ಇದೆ, ಬ್ರಹ್ಮಾಂಡ ಇದೆ, ಇದೆಲ್ಲವೂ ಕಣ್ಣುಗಳೇ. ಇಲ್ಲಿ ಕಣ್ಣೆಲ್ಲೈತೆ ಅಂದರೆ ಮನುಷ್ಯನಿಗೆ ಎಲ್ಲೈತೆ, ಬಟ್ ನಿಸರ್ಗದಲ್ಲಿ ಸೃಷ್ಟಿಲಿ ಎಲ್ಲಿ ಐತೆ ಅಂದರೆ ಎಲ್ಲ ಕಣ್ಣಿಲ್ದೇ ಇರೋ ಜಾಗನೇ ಇಲ್ಲ, ಪ್ರತಿಯೊಂದು ನೋಡ್ತಾನೆ ಇರ್ತದೆ. ಆದ್ರಿಂದ ಈ ಮನುಷ್ಯ ನೋಡೋ ಕಣ್ಣುಗಳಿಂದಕ್ಕಿಂತನೂ, ಸಮಾಜ ಕಾನೂನು ನೋಡುವಂತಹ ಕಣ್ಣುಗಳಿಗಿಂತನೂ, ಅಥವಾ ಯಾರೋ ರೌಡಿಗಳು ಅಥವಾ ಸ್ವಲ್ಪ ದರ್ಪ ಇರೋರು ಅವರು ಇರ್ತಾರೆ, ಅವ್ರೇನು ಪೊಲೀಸಲ್ಲ ಆದರೂ ವಾಡದ ತಟ್ ಬಟ್ I ನನ್ನ ಮಕ್ಕಳ ಏನು ಜಗಳ ಮಾಡ್ತಾರೆ ರೈಟ್ ಹೇಳಿ, ಅವನ ಇಲ್ಲಿ ನಿಂತ್ಕೊಳ್ಳೋಕೆ ಕೇಳಿದ್ರು ಒಂದು ಆವಾಜ್ ಹಾಕೋರು ಹೋಗ್ಬಿಡ್ತಾರೆ. ಯಾಕೆಂದರೆ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾನೆ ಅಂದರೆ ಅಧಿಕಾರಿ ಇರ್ಬೋದು ಅಥವಾ ರೌಡಿ ಇರ್ಬೋದು, ಅದಕ್ಕೋಸ್ಕರ ಎದುರಿಸ್ತಾನೆ. ಅವನು ಕಣ್ಣೆ. ಇವ್ರಿಗೆಲ್ಲ ಒಂದೊಂದು ಕಣ್ಣಿದ್ರೆ ನಿಸರ್ಗಕ್ಕೆ ಅಸಂಖ್ಯಾತವಾದ ಕಣ್ಣುಗಳಿರ್ತವೆ. ಆದ್ದರಿಂದ ಇಲ್ಲಿ ತಪ್ಪಿಸ್ಕೊಳ್ಬೋದು ಮನುಷ್ಯನಿಂದ, ಸಮಾಜದಿಂದ ತಪ್ಪಿಸ್ಕೊಳ್ಬೋದು, ಆದರೆ ನಿಸರ್ಗದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಪ್ರತಿಯೊಂದು ನೀವು ಮಾಡಿದಂತಹ ತಪ್ಪುಗಳಿಗೆ, ನೀವು ಮಾಡಿದಂಥ ಅಪರಾಧಕ್ಕೆ, ನೀವು ಮಾಡಿದಂಥ ಕೃತ್ಯಗಳಿಗೆ ಶಿಕ್ಷೆ ಮತ್ತು ದಂಡ ಎರಡೂ ಸಿಕ್ಕೇ ಸಿಗುತ್ತೆ. ಬರೀ ಶಿಕ್ಷೆ ಮಾತ್ರ ಸಿಗುತ್ತೆ ಅಂತ ತಿಳ್ಕೊಂಬಿಡಿ, ದಂಡನೂ ಕಟ್ಟಬೇಕು, ಫೈನ್ ಕಟ್ಟಬೇಕು. ಯಾವುದೋ ಕಾರ್ ನಿಂತಿದ್ದ ಕಾರ್ಗೆ ಹೋಗಿ ಗುದ್ಬಿಟ್ಟ ಟೂ ವೀಲರಲ್ಲಿ, ಇವನಿಗೆ ಡ್ಯಾಮೇಜ್ ಆಯಿತು, ಅವನಿಗೆ ಡ್ಯಾಮೇಜ್ ಆಯಿತು, ತಪ್ಪು ಯಾರ್ದು? ನಿಂತಿರೋ ಕಾರ್ಗೆ ಬಂದು ಹೊಡೆದವನೇ ಇವಂದು. ಅಕ್ಕಪಕ್ಕದವರೆಲ್ಲ ಬಂದು ಸ್ವಲ್ಪ ನ್ಯಾಯ ಮಾಡಿ ಅದೇನು ಕಟ್ಕೊಟ್ಬಿಡಪ್ಪ ಅಂತ ಅಂದ. ಈಗ ಅವನು ದುಡ್ಡು ಕಟ್ಬಿಡ್ಬೇಕು. ಅವನಿಗೇನೋ ಕಾರ್ಗೆ ಎಷ್ಟು ಡ್ಯಾಮೇಜ್ ಆಗಿದೆ ಎಲ್ಲೋ ತಗೊಂಡು ಹೋದ ಗ್ಯಾರೇಜ್ಗೆ, ಇಷ್ಟಾಯ್ತಣ್ಣ, ಒಂದು 20,000 ಆಯಿತು, 30,000 ಆಯಿತು, ಅದನ್ನು ಅವನು ಕಟ್ಕೊಡ್ಬೇಕು. ಇದೇನಿದು ದಂಡ. ಶಿಕ್ಷೆ ಏನು? ಅವರೆಲ್ಲ ಕುಂತ್ಕೊಂಡು ಅವನು ಅವಮಾನಿಸಿದ್ರು, ಕಣ್ ಕಾಣಿಸಲ್ಲೇನೋ, ಕುಡ್ಕೊಂಬಂದಿದ್ದೇನೋ ನೀನು, ಹಂಗೆ ಹಿಂಗೆ ಅದು ಇದು ಲೊಟ್ಟೆಲ್ಲ ಹೊಸ್ಕೊಂತ ಏನೇನೋ ಮಾತಾಡ್ತಾರೆ ಪಾಪ. ಅದೆಲ್ಲವೂ ಏನು ಶಿಕ್ಷೆ. ಅದಾದಮೇಲೆ ಈಗ 30,000 ರೂಪಾಯಿನ ಇಲ್ಲಿ ಕೊಟ್ಬಿಟ್ನಲ್ಲ, ಒಂದು ದಿನಕ್ಕೆ ಪಾಪ 1,000 ರೂಪಾಯಿ ದುಡಿತಾನೆ. ಈಗ ಅವ್ನು 30,000 ರೂಪಾಯಿ ಅಲ್ಲಿ ಕೊಟ್ಬಿಟ್ಟವನು, ಈಗ 30 ದಿವಸ ದುಡಿಬೇಕು, ಅವ್ನು ಕೆಲ್ಸಕ್ಕೆ ಹೋಗ್ಬೇಕು. ಇದೇ ಶಿಕ್ಷೆ. 30,000 ರೂಪಾಯಿ ಅವಂದೇ ಇರ್ಬೋದು, ಅವ್ರ ಹೆಂಡ್ತಿ ಒಡವೆ ಇಟ್ಬಿಟ್ನೋ ಅಥವಾ ಫ್ರೆಂಡ್ ಹತ್ರ ಇಸ್ಕೊಂಬಂದು ವಾಪಸ್ ಕೊಡ್ಲೇಬೇಕಲ್ಲ. ಈ ಕೊಡೋದಕ್ಕೋಸ್ಕರ ಈಗ 30,000 ರೂಪಾಯಿನ ದುಡಿಬೇಕು ಇವನು, ದುಡಿದ್ಬಿಟ್ಟು ಸಾಲ ತೀರಿಸ್ಬೇಕು. ಇದೇ ಶಿಕ್ಷೆ. ದಂಡ ಅಲ್ಲೇ ಇಮಿಡಿಯೇಟ್ ಸಿಕ್ಬಿಡ್ತು, ಶಿಕ್ಷೆ ಕೆಲವೊಂದ್ಸಲ ನೀವು ಶಿಕ್ಷೆ ಇಮಿಡಿಯೇಟಾಗಿ ಸಿಕ್ಬಿಡ್ತದೆ, ದಂಡ ಆಮೇಲೆ ಕಟ್ಟಬೇಕಾಗ್ತದೆ, ನಿಧಾನ ಕಟ್ಟಬೇಕಾಗತ್ತೆ. ಹೆಂಗೆ ಯಾವುದೋ ಒಂದು ಶೋರೂಮ್ಗೆ ಹೋದ, ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ದ, ಜೋಬಲ್ಲಿ ಇಕ್ಕಂಬಂದ್ಬಿಟ್ಟ.
ಇದಕ್ಕೆ ಶಿಕ್ಷೆ ಇಲ್ಲ, ಶಿಕ್ಷೆ ಸಡನ್ನಾಗಿ ಸಿಕ್ಕಲಿಲ್ಲ, ಅದು ಆಮೇಲೆ ನಿಧಾನಕ್ಕೆ ಸಿಗ್ತದೆ. ಮೊದಲು ಇವಾಗ ಏನು ಮಾಡ್ದೆ, ಎತ್ಕೊಂಬಂದ್ಬಿಟ್ಟು ಫುಲ್ ಖುಷಿಯಾಗ್ಬಿಟ್ಟವನೆ. ನಾನು ಒಂದು 10,000 ರೂಪಾಯಿ ಐಟಮ್ ಎತ್ಕೊಂಬಂದ್ಬಿಟ್ಟೆ, ಒಳಗಡೆ ಯಾವುದೋ ಮೈಕಿತ್ತು, ಜೋಬಲ್ಲಿ ಇಟ್ಕೊಂಡು ಎತ್ಕೊಂಬಂದ್ಬಿಟ್ಟ. ಈಗ ಎತ್ಕೊಂಬಂದ್ಬಿಟ್ಟವನಲ್ಲ, ಈಗ ಏನು ಮಾಡ್ತಾನೆ, ತಗೊಂಡೋಗೋದನ್ನು 5,000 ರೂಪಾಯಿಗೆ ಮಾರ್ತಾನೆ ಅಥವಾ ಅವನೇ ಉಪಯೋಗಿಸ್ಕೊಳ್ತಾನೆ. ಈಗ ತಗೊಂಡು ಬಂದಿರೋದಕ್ಕೆ ಇವನಿಗೆ ದಂಡ ಏನೂ ಆಗಲಿಲ್ಲ. ಈಗ ನೆಕ್ಸ್ಟ್ ಏನು ಮಾಡ್ತದೆ, ಇದಕ್ಕೆ 2ರಷ್ಟು 3ರಷ್ಟು ವಸೂಲಿ ಮಾಡ್ತದೆ. ಹೆಂಗೆ ವಸೂಲಿ ಮಾಡುತ್ತೆ? ಅವ್ರ ಅಪ್ಪನಿಗೆ ಆಕ್ಸಿಡೆಂಟ್ ಆಯಿತು, ಅವ್ರ ಅಮ್ಮನಿಗೆ ಆಕ್ಸಿಡೆಂಟ್ ಆಯಿತು, ಇವನೇನೋ ಎಲ್ಲ ಕಳ್ಕೊಂಬಿಟ್ಟ, ಏನೋ ಮೊಬೈಲ್ ಕಳ್ಕೊಂಬಿಟ್ಟ, ಒಳ್ಳೆ ಅತ್ಯದ್ಭುತವಾದ ಕೆಲಸ ಇತ್ತು, ಆ ಕೆಲಸದಿಂದ ತೆಗೆದಾಕ್ಬಿಟ್ರು, ಯಾವುದೋ ಒಂದು ದೊಡ್ಡ ಆರ್ಡ್ರ್ ಬಂದಿತ್ತು, ಆರ್ಡ್ರ್ ಕ್ಯಾನ್ಸಲ್ ಆಗ್ಬಿಡ್ತು, ಅಡ್ವಾನ್ಸ್ ಕೊಟ್ಟಿದ್ರು, ಅಡ್ವಾನ್ಸ್ನು ವಾಪಸ್ ಕೊಟ್ಬಿಡಪ್ಪ ಅಂತ ಖರ್ಚು ಮಾಡ್ಬಿಟ್ಟು ಅವನು ಈಗ ವಾಪಸ್ ಎಲ್ಲಿಂದ ಕೊಡೋದು, ಸ್ವಲ್ಪ ಟೈಮ್ ತೊಗೊಂಡು ವಾಪಸ್ ಕೊಡ್ತೀನಿ ಅಂತ ಕೊಟ್ಬಿಟ್ಟ. ಇದೆಲ್ಲ ಏನು ಅಂತಂದರೆ ನಿಸರ್ಗದಲ್ಲಿ ನಡೆಯೋದು. ಅಂದರೆ ನಿಮಗೆ ನಾನು ಹೇಳ್ತಾ ಇರೋದು ಕೆಲವೊಬ್ರಿಗೆ ಅನುಭವಕ್ಕೆ ಬಂದಿರುತ್ತೆ, ನಿಮಗೆ ಸ್ವಂತ ಅನುಭವ ಆಗಲಿಲ್ಲ ಅಂದರೂ ನಿಮ್ಮ ಯಾರೋ ಫ್ರೆಂಡ್ಸ್ಗೋ ರಿಲೇಟಿವ್ಸ್ಗೋ ನೋಡಿರ್ತೀರ. ಖಂಡಿತವಾಗ್ಲೂ ನಾನು ಹೇಳ್ತಾ ಇರೋದೆಲ್ಲವೂ ಕೂಡ ನಿಮ್ಮ ಅನುಭವಕ್ಕೆ ಬಂದೇ ಬರ್ತದೆ. ನಿಮಗಾಗಲಿಲ್ಲ ಅಂದರೂ ಬೇರೆಯವ್ರಿಗಾಗಿರೋದಾದ್ರೂ ನೋಡಿರ್ತೀರ. ಇದೆಲ್ಲ ಏನಂದರೆ ಬಹಳ ಸೂಕ್ಷ್ಮ ವಿಚಾರಗಳು. ಶಿಕ್ಷೆ, ಶಿಕ್ಷಣ, ಜಾಗೃತಿ, ಇದು ನಿಸರ್ಗದಿಂದ ಪ್ರತಿ ಸಲ ನಮಗೆ ಪಾಠ ಕಲಿಸ್ತಾನೆ ಇರ್ತದೆ. ಆದರೆ ಮನುಷ್ಯ ಎಚ್ಚೆತ್ಕೊಳ್ಳಲ್ಲ. ಅವನಿಗೆ ಒಂದು ಸಲ ಹೊಡೆತ ಬಿದ್ದರೆ ಸಾಕಾಗೋದಿಲ್ಲ, 10 ಸಲ ಬೀಳಬೇಕು, 20 ಸಲ ಬೀಳಬೇಕು, 100 ಸಲ ಬೀಳಬೇಕು, 200 ಸಲ ಬೀಳಬೇಕು, 1000 ಸಲ ಬೀಳಬೇಕು. ಆ ಬಿದ್ದಾಗ ಮಾತ್ರನೇ ಅವನು ಕಲ್ತ್ಕೊಳ್ಳೋದು. ಯಾರೋ ಕರೆಂಟ್ ಕಂಡುಹಿಡಿಯೋದಕ್ಕೆ ಅವನು 10,000 ಸಲ ಪ್ರಯತ್ನ ಪಟ್ಟ, ಸಿಗ್ಲಿಲ್ಲ. 10,001ನೇ ಸಲಕ್ಕೆ ಸಿಕ್ತು. ಅವನು ಪಾಸಿಟಿವ್ ಮಾಡ್ತಾ ಇರೋದು, ಆದರೂ ಕೂಡ ಬುದ್ಧಿ ಬರಲ್ಲ, ಮಾಡ್ತಾವನೆ ಮಾಡ್ತಾವನೆ ಮಾಡ್ತಾವನೆ. ಆದ್ರೆ ಅಷ್ಟೊಂದು ಪೇಷನ್ಸ್ ಯಾರಿಗೂ ಇಲ್ಲ. ಆದ್ರೆ ಅವನಿಗಿತ್ತೇನೋ ಯಾರೋ ಮಹಾನ್ ಸಿದ್ಧಿ ಪುರುಷ ಅಂತ, ನಾನು ಇಂಥವ್ರನ್ನೆಲ್ಲ ಕರೆಯೋದು ಸಿದ್ಧಿ ಪುರುಷ ಅಂತ. ಅದು ಪಾಸಿಟಿವ್ ಅಲ್ಲಿ. ಇವನು ಇಷ್ಟ 1,000 ಸಲ ಬಿದ್ದವನೇ, 1,000 ಸಲ ದುಡ್ಡು ಕಳ್ಕೊಂಡವನೇ, 1,000 ಸಲ ಎಲ್ಲರೂ ಚೆನ್ನಾಗಿ ಚೀತು ಅಂತ ಉಗಿದವ್ರೆ, ಆದರೂ ಇವನಿಗೆ ಬುದ್ಧಿ ಬರಲಿಲ್ಲ. ಇವನು ಸಿದ್ಧಿ ಪುರುಷನೇ. ನಕಾರಾತ್ಮಕ ಹಾದಿಯಲ್ಲಿ ಇವನು ಸಿದ್ಧಿ ಪುರುಷ, ನೆಗೆಟಿವಿಟಿಯಲ್ಲಿ ಸಿದ್ಧಿ ಪುರುಷ. ಇವರೆಲ್ಲರೂ ಅಷ್ಟೇ, ಎಷ್ಟೇ ಸಲ ಹೊಡೆತ ಬಿದ್ದರೂ ಇವನು ಎಚ್ಚೆತ್ತುಕೊಳ್ಳೋದಿಲ್ಲ. ಆದ್ರಿಂದ ಏನು ಮಾಡ್ತದೆ ನಿಸರ್ಗ, ಮನುಷ್ಯ ಕೊಡೋ ಹೊಡೆತಕ್ಕೆ ಒಂದು ತಡೆಯೋಕ್ಕಾಗಲ್ಲ. ಏನಾದರೂ ಅಪ್ಪಿತಪ್ಪಿ ಏನಾದರೂ ನಿಸರ್ಗ ನಿಮಗೆ ಶಿಕ್ಷೆನೋ ದಂಡನೋ ವಿಧಿಸ್ತು ಅಂತ ತಿಳ್ಕೊಳ್ಳಿ, ಅದು ಹೆಂಗೆ ಮುಟ್ ನೋಡ್ಕೊಳ್ಬೇಕು ಅಂತಂದರೆ ಮುಂದಿನ ಜನ್ಮಕ್ಕಾಗೋವರೆಗೂ ಮುಟ್ ನೋಡ್ಕೊಳ್ಬೇಕು. ಹಂಗೆ ಹೊಡಿತದೆ, ಸರಿಯಾಗಿ ಹೊಡಿತದೆ. ಬಟ್ ಅದನ್ನು ಆ ನಿಸರ್ಗನೇ ಹೊಡಿಲಿ ಅಂತ ಏನಾದರೂ ನೀವು ಕಾಯ್ಕೊಂಡಿದ್ರೆ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅದೇನಾದರೂ ಅದ್ರ ಕೈಯಲ್ಲಿ ಶಿಕ್ಷೆ ದಂಡ ಏನಾದರೂ ವಿಧಿಸ್ಕೊಂಡ್ರೆ ನೀವು ಬಹಳ ಬಹಳ ಅಪಾಯಕ್ಕೆ ಸಿಲ್ಕೊಳ್ತೀರ. ಬರೀ ನೀವಲ್ಲ, ಇಲ್ಲಿ ಮೂಲವಾಗಿ ನಾನು ನನ್ನ ಅನುಭವದಿಂದ ಹೇಳೋದಂದರೆ ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿನಿಂದ ಸಾಯುವವರೆಗೂ ಅಥವಾ ಬುದ್ಧಿ ಬಂದಾಗಲಿಂದ ಸಾಯೋವರೆಗೂ ಅವನನ್ನು ಆಳದೆ ಕರ್ಮ ಸಿದ್ಧಾಂತಗಳು. ಗತಜನ್ಮದ ಕರ್ಮ, ಪೂರ್ವಜರಿಂದ ಬಂದ ಕರ್ಮ, ಆತ ಆ ದೇಹದಲ್ಲಿ ಮಾಡಿ ಈ ದೇಹದಿಂದ ಮಾಡಿರುವಂಥ ಕರ್ಮಗಳು, ಈ ಮೂರು ಹೆಚ್ಚಾಗಿ ಆಳ್ತಾ ಇರ್ತವೆ. ನಾನು ಇಲ್ಲಿ ಬಂದವ್ರಿಗೆ ಯಾರಿಗೆ ಏನೇ ಸಮಸ್ಯೆಗಳಿದ್ರು ಕರ್ಮಾನುಸಾರವಾಗೇ ಪರಿಹಾರಗಳನ್ನು ಕೊಡ್ತೀನಿ ಹೊರತು ಕರ್ಮ ಬಿಟ್ಟು ನಾನೇನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಯಾವುದೇ ರೀತಿ ಅವ್ರಿಗೆ ಉತ್ತರಗಳನ್ನು ನೀಡಲಿ, ಮಾರ್ಗದರ್ಶನ ನೀಡಲಿ, ಪರಿಹಾರ ನೀಡಲಿ, ಕರ್ಮಾನುಸಾರವಾಗಿ ಏನೇನನ್ನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದನ್ನು ಅತ್ಯದ್ಭುತವಾಗಿ ತಿಳಿಸ್ಕೊಡ್ತೀನಿ. ಯಾರೋ ಒಬ್ಬ ಮುಟ್ಟಾಳ ಬಂದು ಕೂತ್ಕೊಂಡು ಕೇಳ್ತಾರೆ. ನನಗೇನು ಆಶ್ಚರ್ಯ ಅಂದರೆ, ಭಾಳ ಆಶ್ಚರ್ಯ ಅನ್ಸೋದು, ಪಾಪ ಅವನಿಗೇನು ಗೊತ್ತಿಲ್ಲ, ಅದಕ್ಕೆ ಹಳ್ಳಕ್ಕೆ ಬಿದ್ದ, ಸ್ವಲ್ಪ ಲಾಸ್ ಮಾಡ್ಕೊಂಡ, ಒಂಚೂರು ಹೊಡೆತನೂ ಬಿತ್ತು. ಅಂದರೆ ಶಿಕ್ಷೆ ಶಿಕ್ಷಣ ಎರಡೂ ಆಯಿತು ಅವನಿಗೆ. ಈಗ ನನ್ನ ಹತ್ರ ಬಂದವನೇ, ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಹೇಳಿದ ಮೇಲೂ ಮತ್ತೆ ತಿರ್ಗಾ ಎಡು ಬೀಳೋದಿದೆಯಲ್ಲ, ಇದು ಮಹಾನ್ ಪಾಪಕೃತ್ಯ ಅಂತ ಅನಿಸ್ತು. ಯಾಕೆ ಹಿಂಗೆ ಮಾಡ್ತಾರೆ ಅಂತ ನಾನು ಇದುವರೆಗೂ ಐಡೆಂಟಿಫೈ ಮಾಡ್ತಾನೆ ಇರ್ತೀನಿ. ಏನಕ್ಕೆ ಕಾರಣ ಇಷ್ಟೇ, ಅಜ್ಞಾನ, ದಡ್ಡತನ, ಮೂರ್ಖತನ, ಇದೆಲ್ಲವನ್ನೂ ಸಾಕೋದು. ಚೆನ್ನಾಗಿ ತಿಳ್ಕೊಳ್ಳಿ, ಅಜ್ಞಾನ, ದಡ್ಡತನ, ಮೂರ್ಖತನ ಎನ್ನೋ ಮಕ್ಕಳನ್ನ ಹುಟ್ಟಿಸಿರೋದು ಯಾರು ಅಂತಂದ್ರೆ ಅಹಂಕಾರ. ಇವನೇ ತಂದೆ, ಅಹಂಕಾರನೇ ತಂದೆ. ಅವನು ಹುಟ್ಟಿಸಿರೋ ಮಕ್ಕಳಿವೆಲ್ಲ ಅಜ್ಞಾನ, ಮೂರ್ಖತನ, ದಡ್ಡತನ. ಈ ಒಂದು ಮೂರು ವಿಚಾರಗಳಿಗೆ ಅಪ್ಪ ಯಾರು ಅಂತಂದ್ರೆ ಅಹಂಕಾರ, ಅಮ್ಮ ಯಾರು ಅಂದ್ರೆ ದ್ವೇಷ. ಸೊ ಸುಮ್ಮನೆ ಇನ್ನೊಬ್ಬರನ್ನ ದ್ವೇಷಿಸುವಂಥ ಕ್ರಿಯೆ ವೈರತ್ವ ಅಂತಾರೆ. ಸೊ ಅದು ಅಮ್ಮ. ಆದ್ರಿಂದ ಈ ಮೂರನ್ನ ಬೆಳೆಸುವಂಥವು ಇವೆ. ಅಹಂಕಾರ. ಬಂದವನೇ ಶೇರ್ ಮಾರ್ಕೆಟಲ್ಲಿ ಆಲ್ರೆಡಿ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡವನು. ಶೇರ್ ಮಾರ್ಕೆಟ್ ಬಿಟ್ಬಿಡೆಯ, ಬಿಟ್ಬಿಟ್ಟು ಎಲ್ಲಾದರೂ ಅತ್ಯದ್ಭುತವಾಗಿ ಕೆಲಸ, ಎಲೆಕ್ಟ್ರಿಷಿಯನ್ ಅವನು, ವಂಡರ್ಫುಲ್. ಒಂದು ಕಾಂಟ್ರಾಕ್ಟು ಒಂದು ಮನೆಗೆ ತಗೊಂಡ್ರೆ ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ ಮನೆ ಅಂದರೆ ಒಂದು 10-15 ಲಕ್ಷ ರೂಪಾಯಿ ಇದು ಎಲೆಕ್ಟ್ರಿಷಿಯನ್ ಕೆಲಸ ಸಿಗ್ತದೆ ಅವನಿಗೆ. ಅದ್ಭುತವಾಗಿ ಮಾಡೋ ಬದಲು ಒಂದೊಂದು ಮನೆ ಒಂದು ವರ್ಷ ನಡೀತದೆ. ಇವೊಂದೇನು ಎಲೆಕ್ಟ್ರಿಷಿಯನ್ ಲಾಸ್ಟಲ್ಲಿ ಬರೋದು, ಒಂದು ವರ್ಷಕ್ಕೆ ಒಂದು 10-15 ಬಿಲ್ಡಿಂಗ್ ಕಂಪ್ಲೀಟ್ ಮಾಡ್ಬೋದು. 10-10 ಲಕ್ಷ ಅಂತಂದರೆ ತಿಂಗಳಿಗೆ ದುಡ್ದು ಬಿಡ್ಬೋದು ಅವನು. ಶೇರ್ ಮಾರ್ಕೆಟ್ ತಗೊಂಡೋಗಿ ಹಾಕೋನು. ಹಾಕ್ಬೇಡ ಕಣ, ಬಿಟ್ಬಿಡ ಇದನ್ನ ಅಂತಂದರೆ ಒಂದು 3 ತಿಂಗಳು ಸುಮ್ಮನಿದ್ದ, ಮತ್ತೆ ತಿರ್ಗಾ ಮಾಡ್ದ. ಅವ್ರ ಹೆಂಡ್ತಿದ್ದು ಒಡವೆ ಗಿಡವೆ ಎಲ್ಲ ತೊಗೊಂಡೋಗಿ ಅಡ ಇಟ್ಟ. ಅಡ ಇಡ್ತೀನಿ ಅಂತ ಹೆಂಡ್ತಿ ಕೇಳಿರೋದು, ಹೋಗಿ ಮಾರ್ಬಿಟ್ಟು ಅವ್ನು ಪೂರ್ತಿ. ಹೆಂಡ್ತಿ ಕೇಳಿದ್ರೆ ಅಡ ಇಟ್ಟಿದ್ದೀನಿ, ಬಡ್ಡಿ ಕಟ್ತಾ ಇದ್ದೀನಿ, ಬಿಡಿಸ್ಕೊಡ್ತೀನಿ ಬಿಡಿಸ್ಕೊಡ್ತೀನಿ ಅಂತ. ಇವನಿಗೇನಂದರೆ ತೊಗೊಂಡೋಗಿ ಇಟ್ಬಿಟ್ರೆ ಒಂದಷ್ಟು ಬಲ್ಕ್ ಅಮೌಂಟ್ ಬಂದ್ಬಿಟ್ಟು ಆಟ ಆಡ್ಬಿಟ್ರೆ ಒಂದು ಅದರಿಂದ ದುಡ್ಡು ಬರ್ತದೆ ಅಂತ. ಪಾಪ ಅದನ್ನು ಕಳ್ಕೊಂಡ. ಇದೇನು ಕಡಿಮೆ ದುಡ್ಡಲ್ಲ, ಸುಮಾರು ಒಂದು 30 ಲಕ್ಷ ರೂಪಾಯಿ ಒಂದು ಒಡವೆ ಮಾರ್ಬಿಟ್ಟು. ಸೊ ಅವನು ಮತ್ತೆ ತಿರ್ಗಾ ಶೇರ್ ಮಾರ್ಕೆಟ್ಗೆ ಹಾಕೊಂಡು 30 ಲಕ್ಷ ರೂಪಾಯಿನ 4 ತಿಂಗಳಲ್ಲಿ ಉಡಿಸ್ ಮಾಡ್ಬಿಟ್ಟ.
ಉಡೀಸ್ ಮಾಡಿಬಿಟ್ಟು ಅವ್ರ ಹೆಂಡತಿ ಸ್ವಲ್ಪ ಅವರ ತವ್ರ ಮನೆ ಕಡೆಯಿಂದ ತಂದಿದ್ದು ಒಡವೆಗಳು ಅದು ಕೊಡಿ, ನಾನೆಲ್ಲ ಮದುವೆಗೆ ಹೋಗ್ಬೇಕು, ಬಿಡಿಸ್ಕೊಡಿ, ನಡೀರಿ ಅಲ್ಲಿ ಹೋಗೋಣ ಅಂತಂದಾಗ ಅವಾಗ ಹೇಳ್ತಾವನೆ, ಇಲ್ಲ ಈ ಥರ ಇಟ್ಟು ಮಾರ್ಬಿಟ್ಟೆ, ಸೊ ಶೇರ್ ಮಾರ್ಕೆಟ್ಗೆ ಹಾಕಿದ್ದೀನಿ, ಎಲ್ಲ ಹೋಗ್ಬಿಡ್ತು, ಮುಳುಗ್ಬಿಡ್ತು. ಸೊ ಈಗ ಏನು ಮಾಡ್ತೀರಾ ಇವನಿಗೆ? ಪಾಪ ಏನೋ ಜ್ಞಾನ ಇರಲ್ಲ, ಮಾರ್ಗದರ್ಶಕರು ಯಾರೂ ಇರೋದಿಲ್ಲ, ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಗೊತ್ತಿಲ್ಲ, ಇದು ಮುಟ್ಟಬೇಕಾ ಮುಟ್ಟಬಾರ್ದ ಗೊತ್ತಿಲ್ಲ, ತಿನ್ನಬೇಕಾ ತಿನ್ನಬಾರ್ದ ಗೊತ್ತಿಲ್ಲ, ಜೀರ್ಣ ಆಗುತ್ತಾ ಜೀರ್ಣ ಆಗಲ್ವಾ ಗೊತ್ತಿಲ್ಲ, ಸೊ ಇದು ಆರೋಗ್ಯನ ಅನಾರೋಗ್ಯನ ಗೊತ್ತಿಲ್ಲ. ನನಗಿಲ್ಲಿ ಯಾರೇ ಬಂದರೂ ಮೊದಲನೇ ಹಂತದಲ್ಲೇ ತಿದ್ದುಬಿಡ್ತೀನಿ, ಮುಟ್ಟಬೇಕಾ ಮುಟ್ಟಬಾರ್ದ ಅನ್ನೋ ಹಂತದಲ್ಲೇ ತಿದ್ದುಬಿಡ್ತೀನಿ. ಸೊ ಮುಟ್ಟಬೇಡಪ್ಪ ಅಂತ ಮುಟ್ಬಿಟ್ಟವನೇ, ಬಟ್ ಬೇಡ ಕಣ, ಮುಟ್ಟಬೇಡ ಇನ್ನೊಂದ್ಸಲ, ಈಗ ಮುಟ್ಬಿಟ್ಟಿದ್ದೀನಿ ಏನು ಮಾಡೋದು, ತಿನ್ಬೇಡ ಕಣಯ್ಯ, ಸರಿ ತಿಂದು ಬಿಟ್ಟಿದ್ದೀನಿ ಏನದು ಒಂದು ಸ್ವಲ್ಪ ಅಜೀರ್ಣ ಆಗುತ್ತೆ, ನಾನೇನೋ ನಿನಗೆ ನಾಟಿ ಔಷಧಿ ಕೊಡ್ತೀನಿ, ಜೀರ್ಣ ಮಾಡ್ಕೊಳ್ಳುವಂತೆ ಬಿಟ್ಬಿಡು, ಇನ್ನೊಂದ್ಸಲ ಮಾಡ್ಕೊಬೇಡ ಹಂಗಂತ ಹೇಳಿದ ಮೇಲೂ ಕೂಡ 30 ಲಕ್ಷ ರೂಪಾಯಿ ಮತ್ತೆ 4 ತಿಂಗಳಲ್ಲಿ ಕಳ್ಕೊಂಬಂದು ಈಗ ಕುತ್ಕೊಂಡವನೇ. ಇಂಥವ್ರಿಗೆ ಏನು ಮಾಡ್ತೀರಾ ಅಂದರೆ ಯಾಕೆ ಹಿಂಗಾಗುತ್ತೆ, ಯಾಕೆ ಹಿಂಗಾಗುತ್ತೆ ಅಂದರೆ ಚಟ. ಈಗ ಇಷ್ಟು ಅವನೊಂದು 60 ಲಕ್ಷ 70 ಲಕ್ಷ ರೂಪಾಯಿ ದುಡ್ಡು ಕಳ್ಕೊಂಡಿರೋದು ಅವನಿಗೆ ಯಾವುದೇ ರೀತಿ ದುಃಖ ಇಲ್ಲ. ಈ 70 ಲಕ್ಷ ಒಂದೇ ಸಲ ಕಳ್ಕೊಂಡಿಲ್ಲ, ಒಂದು 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ, ಒಂದು 5 ಲಕ್ಷ ಈ ಥರ ಮಾಡಿ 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 ಕಳ್ಕೊಂಬಿಟ್ಟವನು. ಈಗ ಕಳ್ಕೊಂಡಿರೋದನ್ನೆಲ್ಲ ಪಡ್ಕೊಳ್ಳೋದಕ್ಕೋಸ್ಕರ ಮತ್ತೆ ಏನು ಮಾಡ್ದ, ಇನ್ನೊಂದು 30 ಲಕ್ಷ ರೂಪಾಯಿ ಮಾಡ್ದ, ಅದು ಕಳ್ಕೊಂಬಿಟ್ಟ. ಈಗ ಇಷ್ಟಕ್ಕೆ ನಿಂತ್ಕೊಳ್ಳಲ್ಲ, ಅವನಿಗೆ ಬೇಕಾದ್ರೆ ನೀವು ಹೊಡೀರಿ, ಒಂದು ಪೊಲೀಸ್ನವ್ರಿಗೆ ಒಂದು 5,000 10,000 ಲಂಚ ಕೊಟ್ಬಿಟ್ಟು ಅವ್ನಿಗೆ ಚೆನ್ನಾಗಿ ತದುಕಿ ಅಂತೇಳಿ ಏರೋಪ್ಲೇನ್ ಹತ್ಸಿ ಅಂತೇಳಿ ಹತ್ಸಿ ಒಂದು ತಿಂಗಳು ಸುಮ್ಮನೆ ಇರ್ತಾನೆ, 2 ತಿಂಗಳು ಸುಮ್ಮನೆ ಇರ್ತಾನೆ, ಮತ್ತೆ ತಿರ್ಗಾ ಅದೇ ಕೆಲಸ ಮಾಡ್ತಾನೆ, ತಿರ್ಗಾ ಯಾರ ಹತ್ರನೂ ಹೋಗಿ ಸಾಲ ಮಾಡ್ತಾನೆ, ತಿರ್ಗಾ ಹಾಕ್ತಾನೆ. ಯಾಕೆಂದರೆ ಈಗ ಅದು ದುಶ್ಚಟ ಆಗ್ಬಿಟ್ಟೈತೆ. ಯಾರ್ಯಾರು ಎಣ್ಣೆ ಹೊಡಿತಾರೆ, ಸ್ಮೋಕ್ ಮಾಡ್ತಾರೆ, ಈ ಇಸ್ಪೀಟ್ ಆಡಕ್ಕೆ ಕೂತ್ಕೋತಾರೆ, ಈ ಡ್ರಗ್ಸ್ ತಗೊಳ್ತಾರೆ, ಈ ಥರ ಶೇರ್ ಮಾರ್ಕೆಟ್ಗೆಲ್ಲ ದುಡ್ಡು ಹಾಕ್ತಾರೆ.